Hi hello, welcome back to my channel Hitler ಕಲ್ಯಾಣ ಭಾಗ 23. ಸೌರಭ್ ಮಾತ್ರ ಅಕ್ಷತಾಳ ಪ್ರತಿಯೊಂದು ಕ್ಷಣವನ್ನು ನೋಡ್ತಾನೆ ಅವಳ ಉತ್ಸಾಹಕ್ಕೆ ತನ್ನಲ್ಲೇ ನಗ್ತಾ ಇದ್ದನು. ಕ್ಯಾಬಿನ್ ಒಳಗಡೆ ಹೋದ ನಂತರ ಬಾಗಿಲನ್ನು ಮುಚ್ಚಿ ಅವಳನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಳ್ಳೋವರೆಗೂ ಅಕ್ಷತಾಗೆ ತಾನು ಎಲ್ಲಿದ್ದೇನೆ ಎನ್ನೋದೇ ತಿಳಿದೇ ಇರಲಿಲ್ಲ. ಪ್ರಜ್ಞೆ ಬಂದು ನೋಡಿದಾಗ ಆ ಮುಗ್ಧೆ ಅಹಂಕಾರಿಯ ತೊಡೆ ಮೇಲೆ ಕೂತಿದ್ಲು ಮತ್ತು ಸೌರಭ್ನ ತುಟಿಗಳು ಆಕೆಯ ಕುತ್ತಿಗೆಯ ಮೇಲೆ ನರ್ತಿಸ್ತಾ ಇದ್ವು. ಸೌರಭ್ನ ಒದ್ದೆಯಾದ ತುಟಿಗಳ ಸ್ಪರ್ಶಕ್ಕೆ ಈ ಲೋಕಕ್ಕೆ ಬಂದ ಅಕ್ಷತಾ ಅಂಜಿಕೆಯಿಂದ ಸುತ್ತಲೂ ನೋಡಿದಾಗ ಅಲ್ಲಿ ಬೇರೆ ಯಾರೂ ಕೂಡ ಇರಲಿಲ್ಲ. ಅದು ಹೆಚ್ಚು ಕಡಿಮೆ ಮಲಗುವ ಕೋಣೆಯಂತೆ ಇದ್ದಿದ್ದರಿಂದ, ಸೌರಭ್ ಸರ್, ಇದೇನು ನಾವು ಮತ್ತೆ ರೂಮ್ಗೆ ಬಂದಿದ್ದೇವೆ? ನಾವಿಬ್ಬರೂ ಏರ್ಪೋರ್ಟ್ಗೆ ಬಂದಿದ್ವು, ಫ್ಲೈಟ್ ಹತ್ತಿದ ಹಾಗೆಯೂ ನೆನಪಿದೆ. ಹಾಗಾದರೆ ಈಗ ನಾವು ರೂಮಿನಲ್ಲಿ ಏಕೆ ಇದ್ದೇವೆ ಎಂದು ಮುಗ್ಧವಾಗಿ ಕೇಳಿದ್ಲು ಅಕ್ಷತಾ. ಅಕ್ಷತಾಳ ಮಾತುಗಳಿಗೆ ಸೌರಭ್ಗೆ ಏನೋ ಒಂದು ಐಡಿಯಾ ಬಂತು. ಕುತಂತ್ರದಿಂದ ನಗುತ್ತಾ, ನಾನು ನಿನ್ನನ್ನು ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಅಲ್ಲಿ ಡೈರೆಕ್ಟರ್ ಮಾತನಾಡಿದಾಗ ಹಲ್ಗಿಂಚಿದೆಯಲ್ವೇ, ಅದಕ್ಕೆ ನನಗೆ ಸಿಟ್ಟು ಬಂದು ಟ್ರಿಪ್ನ ಕ್ಯಾನ್ಸಲ್ ಮಾಡಿದೆ ಎಂದನು ಸೌರಭ್. ಅಕ್ಷತಾ ಬಾಡಿದ ಮುಖ ಮಾಡಿಕೊಂಡು, ನಾನೆಲ್ಲಿ ಮಾತನಾಡಿಸಿದೆ? ಅವರು ಗುಡ್ ಮಾರ್ನಿಂಗ್ ಹೇಳಿದ್ದಕ್ಕೆ ನಾನು ಕೂಡ ಪ್ರತಿಯಾಗಿ ವಿಶ್ ಮಾಡಿದೆ ಅಷ್ಟೆ, ಅದು ತಪ್ಪೇ ಎಂದಳು. ಹೌದೇ ತಪ್ಪು, ಆ ಗುಡ್ ಮಾರ್ನಿಂಗನ್ನು ಸುಮ್ಮನೆ ಹೇಳಿ ಸಾಯಬಹುದಿತ್ತಲ್ವೇ? ಅದಕ್ಕೆ ಹಲ್ಗಿಂಚುವುದು ಬೇಕಿತ್ತಾ? ನೀನು ನಗುತ್ತಿದ್ರೆ ನನ್ನಿಂದಲೇ ನಗಬೇಕು, ಅಳೋದಿದ್ರೆ ನನ್ನಿಂದಲೇ ಅಳಬೇಕು. ನೀನು ಸಂತೋಷವಾಗಿರೋದು ನನ್ನಿಂದಲೇ, ದುಃಖ ಪಡೋದು ನನ್ನಿಂದಲೇ. ನಿನ್ನ ಮೇಲೆ ಎಲ್ಲ ಹಕ್ಕುಗಳು ಮತ್ತು ಅಧಿಕಾರಗಳು ಕೇವಲ ನನಗೆ ಮಾತ್ರ ಇವೆ. ನಿನ್ನ ಮೊದಲ ಮತ್ತು ಕೊನೆಯ ಆದ್ಯತೆ ನಾನೇ ಆಗಿರಬೇಕು. ಸರಿ ಎಂದು ಮುಖ ಗಂಟಿಕ್ಕಿ, ಸರಿ ಬಿಡಿ ಸರ್, ನಾನು ಹೋಗಿ ತಿಂಡಿ ರೆಡಿ ಮಾಡ್ತೀನಿ ಎಂದಳು ಅಕ್ಷತಾ. ಏನೇ ಮುಖ ಗಂಟಿಕ್ತಾ ಇದ್ದೀಯಾ ಅಂದರೆ ನಾನೀಗ ನಿನ್ನನ್ನು ಸಮಾಧಾನ ಮಾಡಬೇಕಾ? ಚರ್ಮ ಸುಲಿತೇನೆ ಅಷ್ಟೇ, ಮುಖ ಸರಿ ಮಾಡ್ಕೋ ಎಂದನು ಗಂಭೀರವಾಗಿ ಸೌರಭ್. ಅದರಿಂದ ಅವಳ ಮುಖ ಸಪ್ಪಗಾಗಲು ಮುದ್ದಾಗಿ ಕಾಣಿಸ್ತಾ ಇದ್ದ ಅವಳ ತುಟಿಗಳಿಗೆ ಬಲವಾದ ಚುಂಬನವನ್ನು ನೀಡಿ ನಗುತ್ತಾ, ಹೋಗು, ಹೋಗಿ ತಿಂಡಿನ ಸಿದ್ಧ ಮಾಡು ಎಂದು ಅವಳನ್ನು ಬಿಟ್ಟನು ಸೌರಭ್. ಸೌರಭ್ನ ತೊಡೆಯಿಂದ ಎದ್ದು ಬಾಗಿಲು ತೆರೆಯಲು ನೋಡ್ತಾ ಇದ್ದಾಗ ಅವಳಿಗಿಂತ ಮೊದಲೇ ಸೌರಭ್ ಒಂದು ಬಟನ್ನ ಒತ್ತಿ ಬಾಗಿಲು ತೆರೆಯುವಂತೆ ಮಾಡಿದ. ತಾನು ಮುಟ್ಟದೇನೆ ಬಾಗಿಲು ತೆರೆದಿದ್ದನ್ನು ಭಯದಿಂದ ನೋಡ್ತಾ ಜಿರಾಫೆಯಂತೆ ತಲೆಯನ್ನು ಹೊರಗೆ ಹಾಕಲು ಹೋದಾಗ ಆಗಲೇ ಸೀಟ್ ಬೆಲ್ಟ್ ಹಾಕ್ಕೊಳ್ಳಲು ಸೂಚನೆ ನೀಡಲು ಬಂದಿದ್ದ ಮಿನಿ ಸ್ಕರ್ಟ್ ಧರಿಸಿದ್ದ ಯುವತಿ ಮೇಡಮ್, ದಯವಿಟ್ಟು ನಿಮ್ಮ ಸೀಟಿಗೆ ಹೋಗಿ ಸರಿಯಾಗಿ ಸೀಟ್ ಬೆಲ್ಟ್ನ ಹಾಕ್ಕೊಳ್ಳಿ, ಇನ್ನು 5 ನಿಮಿಷಗಳಲ್ಲಿ ವಿಮಾನ ಟೇಕ್ ಆಫ್ ಆಗಲಿದೆ ಎಂದಳು. ಎಷ್ಟಾದರೂ ಇಂಟರ್ಮೀಡಿಯೇಟ್ ಓದಿದ ಬುದ್ಧಿವಂತೆ ಅಲ್ವಾ ನಮ್ಮ ಅಕ್ಷತಾ, ಆದ್ದರಿಂದ ವಿಷಯ ಜೆಟ್ ವೇಗದಲ್ಲೇ ಅರ್ಥವಾಗಿ ಹಿಂದಿರುಗಿ ಕೋಪದಿಂದ ಸೌರಭ್ನನ್ನು ನೋಡಿದ್ಲು. ಏನೇ ಆ ನೋಟ, ಕೆಳಗಡೆ ಮಾಡು, ಮೊದಲು ಕಣ್ಣುಗಳನ್ನು ಕೆಳಗೆ ಮಾಡು, ಇನ್ನು ಬಾಯಿ ಮುಚ್ಕೊಂಡು ಇಲ್ಲಿ ಬಂದು ಕೂರು ಎಂದನು. ತನ್ನ ಆ್ಯಟಿಟ್ಯೂಡ್ ಸ್ವಲ್ಪವೂ ಕಡಿಮೆ ಮಾಡದ ಸೌರಭ್, ನನಗೆ ಕೋಪದಿಂದ ನೋಡುವ ಅದೃಷ್ಟವೂ ಇಲ್ವಲ್ಲ ಎಂದು ಮನಸ್ಸಿನಲ್ಲೇ ಅಂದ್ಕೊಂಡು ಮೂಗು ಸಿಂಡರಿಸುತ್ತಾ ಬಂದು ಸೌರಭ್ನ ಪಕ್ಕದ ಸೀಟ್ನಲ್ಲಿ ಕುಳಿತಳು ಅಕ್ಷತಾ. ಏರ್ ಹಾಸ್ಟೆಸ್ ಹೋದರೂ ಸೀಟ್ ಬೆಲ್ಟ್ ಹಾಕೊಳ್ಳಲು ಕಷ್ಟಪಡ್ತಾ ಇದ್ದ ಅಕ್ಷತಾಳನ್ನು ನೋಡಿ ಒಂದೇ ಏಟಿಗೆ ಎತ್ತಿ ಮತ್ತೆ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಇಬ್ಬರಿಗೂ ಸೇರಿಸಿ ಸೀಟ್ ಬೆಲ್ಟ್ನ ಹಾಕಿದನು ಸೌರಭ್. ಮತ್ತೆ ಆ ಏರ್ ಹಾಸ್ಟೆಲ್ ಬರ್ತಾಳೇನೋ ಎಂಬ ಆತಂಕದಿಂದ ಹೊರಗೆ ನೋಡ್ತಾ ಇದ್ದ ಅಕ್ಷತಾಳನ್ನು ನೋಡಿ ಅವಳು ಯಾಕೆ ಹಾಗೆ ನೋಡ್ತಾ ಇದ್ದಾಳೆ ಅಂತ ಅರ್ಥ ಮಾಡಿಕೊಂಡು ಬಾಗಿಲನ್ನು ಮುಚ್ಚಿದನು. ಹಿಟ್ಲರ್ ಅವಳ ಸೊಂಟವನ್ನು ಗಟ್ಟಿಯಾಗಿ ಗಿಲ್ಲಿ, ನಿನ್ನ ಗಮನ ಈಗ ನನ್ನ ಮೇಲೇ ಇರಬೇಕು, ನಿನ್ನ ಕಣ್ಗಳು ಯಾವಾಗಲೂ ನನ್ನನ್ನೇ ನೋಡ್ತಾ ಇರಬೇಕು, ಇಲ್ದಿದ್ರೆ ಕೆಳಗಡೆ ನೋಡಬೇಕು, ಅದನ್ನು ಬಿಟ್ಟು ಅತ್ತಿತ್ತ ನೋಡೋದು, ಯಾರಿಗೋ ಹುಡುಕೋದು ಮಾಡಬಾರ್ದು ಎಂದನು ಕೋಪದಿಂದ. ಸುಮ್ಮನೆ ಕೋಪ ಬಂದ್ಬಿಡುತ್ತದೆ ಈ ಮಹಾರಾಯನಿಗೆ ಎಂದು ಮನಸ್ಸಿನಲ್ಲೇ ಸೌರಭ್ನನ್ನು ಬೈದುಕೊಳ್ಳುತ್ತಾ, ಅದು ಎಲ್ಲಿ ಅವನಿಗೆ ತಿಳಿಯುವುದೋ ಎಂದು ಭಯದಿಂದ ತನ್ನ ಆತ್ಮಘೋಷವನ್ನು ತನ್ನೊಳಗಡೆ ಅದ್ಮಿಟ್ಕೊಂಡ್ಳು. ಹೀಗೆ ಸೌರಭ್ ಕೋಪದಿಂದ, ಅಕ್ಷತಾ ಭಯದಿಂದ, ಮತ್ತೆ ಸೌರಭ್ ವ್ಯಂಗ್ಯದಿಂದ, ಅಕ್ಷತಾ ಗೊಂದಲದಿಂದ, ಮಧ್ಯೆ ಮಧ್ಯೆ ಸೌರಭ್ನ ಘಾಟಾದ ಪ್ರಣಯದ ಪ್ರೀತಿಯೊಂದಿಗೆ ಅಕ್ಷತಾಳ ಮುಗ್ಧ ನೋಟಗಳೊಂದಿಗೆ ಸರಿಸುಮಾರು 9 ಗಂಟೆಗಳ ಪ್ರಯಾಣ ಮುಗಿಸಿ ಸೌರಭ್ ಮತ್ತು ಅಕ್ಷತಾ ಸ್ವಿಟ್ಜರ್ಲೆಂಡ್ಗೆ ಬಂದು ಇಳಿದರು. ಅಲ್ಲಿ ಇಳಿಯುವಷ್ಟರಲ್ಲಿ ರಾತ್ರಿಯಾಗಿದ್ದರಿಂದ ನಿರ್ಮಾಪಕರು ಈಗಾಗಲೇ ವ್ಯವಸ್ಥೆ ಮಾಡಿದ್ದ ಹೋಟೆಲ್ಗೆ ತಲುಪಿದರು. ಅಲ್ಲಿಯೂ ಕೂಡ ಸೌರಭ್ ಅವರಿಗಾಗಿ ವಿಶೇಷ ರೂಮೊಂದನ್ನು ಬುಕ್ ಮಾಡಿದನು. ನೇರವಾಗಿ ರೂಮ್ಗೆ ಹೋದ ಸೌರಭ್ ಅಕ್ಷತಾ ಫ್ರೆಶ್ ಆಗಲು ವಾಶ್ರೂಮ್ಗೆ ಹೋದ ತಕ್ಷಣವೇ ಡಿನ್ನರ್ಗೆ ಆರ್ಡರ್ ಮಾಡಿದನು. ಅಕ್ಷತಾ ಹೊರಗೆ ಬಂದ ನಂತರ ಸೌರಭ್ ಕೂಡ ಫ್ರೆಶ್ ಆಗಿ ಇಬ್ಬರು ಡಿನ್ನರ್ನ ಮಾಡಿ ಹೊರಗಡೆ ಸುರಿಯುತ್ತಿದ್ದ ಹಿಮದ ಮಳೆಯಿಂದಾಗಿ ಕೋಣೆಯಲ್ಲಿ ತುಂಬಾ ಚಳಿ ಹೆಚ್ಚಾಗಿದ್ದರಿಂದ ಮುದುಡಿಕೊಳ್ತಾ ಇದ್ದ ಅಕ್ಷತಾಳನ್ನು ನೋಡಿ ಹೀಟರ್ನ ಆನ್ ಮಾಡಿ ತಾಪವನ್ನು ಸರಿಹೊಂದಿಸಿ ಪ್ರಯಾಣದ ಆಯಾಸದಿಂದ ಇಬ್ಬರು ಕೂಡ ನಿದ್ರೆಗೆ ಜಾರಿದ್ರು.
ಜೆಟ್ ಲ್ಯಾಗ್ನಿಂದಾಗಿ ಸರಿಯಾಗಿ ನಿದ್ರೆ ಬಾರದ ಸೌರಭ್ ಬೇಗನೆ ಎಚ್ಚರಗೊಂಡು ತನ್ನ ಅತಿ ಹತ್ತಿರದಲ್ಲಿ ತನ್ನನ್ನು ಅಪ್ಪಿಕೊಂಡು ಮಲಗಿದ್ದ ಅಕ್ಷತಾಳನ್ನು ನೋಡಿದನು. ಹೊರಗೆ ಇನ್ನೂ ಕಡಿಮೆಯಾಗದ ಹಿಮಪಾತಕ್ಕೆ ನಡುಗುತ್ತಾ ಬೆಕ್ಕಿನ ಮರಿಯಂತೆ ಗಟ್ಟಿಯಾಗಿ ಹಿಡ್ಕೊಂಡು ಮಲಗಿದ್ಲು ಅಕ್ಷತಾ. ಮೆಲ್ಲಗೆ ಅವಳನ್ನು ಪಕ್ಕಕ್ಕೆ ಸರಿಸಿ ಫೋನ್ನ ತೆಗೆದುಕೊಂಡು ಕಾಫಿಗೆ ಆರ್ಡರ್ ಮಾಡಿದನು ಸೌರಭ್. ಸೌರಭ್ನ ಧ್ವನಿಗೆ ಎಚ್ಚರಗೊಂಡ ಅಕ್ಷತಾ ಸೌರಭ್ನಿಂದ ಸ್ವಲ್ಪ ದೂರ ಸರಿದು ಹಾಸಿಗೆಯಿಂದ ಇಳಿದು ವಾಶ್ರೂಮ್ಗೆ ಹೋದ್ಲು. ಅಕ್ಷತಾ ಬರುವಷ್ಟರಲ್ಲಿ ಆರ್ಡರ್ ಮಾಡಿದ ಕಾಫಿ ಕೂಡ ಬಂದಿತ್ತು. ರೆಕ್ಕೆ ಪುಕ್ಕ ಕಿತ್ತ ಕೋಳಿಯ ಹಾಗೆ ಚಳಿಗೆ ಗಡಗಡ ನಡುಗ್ತಾ ಹೊರಗಡೆ ಬರ್ತಾ ಇದ್ದ ಅಕ್ಷತಾಳನ್ನು ನೋಡಿ, ಏ ಹುಡುಗಿ, ಕಾಫಿ ಕುಡಿ, ಇಲ್ಲದೇ ಇದ್ದರೆ ಚಳಿಗೆ ಸತ್ ಹೋಗುವ ಹಾಗೆ ಇದೀಯ ಎಂದನು ವ್ಯಂಗ್ಯವಾಗಿ ಸೌರಭ್. ಸೌರಭ್ನ ವ್ಯಂಗ್ಯಕ್ಕೆ ಸಿಟ್ಟಿನಿಂದ ತಲೆ ಎತ್ತಲು ಹೋಗಿ ಕೋಪದಿಂದ ನೋಡಿದರೆ ಕೊಂದು ಬಿಡ್ತಾನೆ ಎಂಬ ಸೌರಭ್ನ ಎಚ್ಚರಿಕೆ ನೆನಪಾಗಿ ಸುಮ್ಮನೆ ಹೋಗಿ ಕಾಫಿ ಕಪ್ನ ತಗೊಂಡ್ಲು. ಅಕ್ಷತಾ ಕಾಫಿ ಕಪ್ನ ತೆಗೆದುಕೊಳ್ತಾ ಇದ್ದಾಗ ಸೌರಭ್ ವಾಶ್ರೂಮ್ಗೆ ಹೋದನು. ಕಾಫಿ ಕಪ್ನ ತೆಗೆದುಕೊಂಡು ಬಾಲ್ಕನಿಯ ಕಡೆ ನೋಡಿ ಬಾಗಿಲ ತೆರೆದು ಹೊರಗಡೆ ಬಂದ ಅಕ್ಷತಾಗೆ ಇನ್ನೂ ಕೂಡ ಹಿಮಪಾತವಾಗ್ತಾ ಇದ್ದುದರಿಂದ ದೃಶ್ಯವು ತುಂಬಾ ಚೆನ್ನಾಗಿ ಅನಿಸಿತ್ತು. ತಿಳಿ ನಿಂಬೆ ಹಣ್ಣಿನ ಬಣ್ಣದ ಸೀರೆಯಲ್ಲಿ ಆಗ್ತಾನೆ ತೊಳೆದ ಮುತ್ತಿನಂತೆ ಹೊಳೆಯುತ್ತಾ ಚಳಿಗೆ ನಡುಗುತ್ತಾ ಎರಡೂ ಕೈಗಳ ನಡುವೆ ಕಾಫಿ ಕಪ್ ಹಿಡ್ಕೊಂಡು ಕಾಫಿ ಕುಡಿಯುತ್ತಾ ಹೊರಗಡೆ ಸುರಿತಾ ಇದ್ದ ಹಿಮವನ್ನು ನೋಡುತ್ತಾ ಪ್ರಕೃತಿಯನ್ನು ಆಸ್ವಾದಿಸ್ತಾ ಇದ್ದ ಅಕ್ಷತಾಳನ್ನು ನೋಡುತ್ತಾ ಒಬ್ಬ ಬ್ಯೂಟಿಫುಲ್ ಎನ್ನುತ್ತಾ ಕ್ಯಾಮರಾದಲ್ಲಿ ಸೆರೆ ಹಿಡಿದನು ಅಕ್ಷತಾಳ ಫೋಟೋವೊಂದನ್ನು. ಅವರ ಎದುರಿನ ಕೋಣೆಯ ಬಾಲ್ಕನಿಯಲ್ಲಿ ನಿಂತಿದ್ದ ಒಬ್ಬ ಯುವಕ. ಅವನು ಫೋಟೋ ತೆಗೆದು ಫೋಟೋದಲ್ಲಿನ ಅಕ್ಷತಾಳ ಸೌಂದರ್ಯವನ್ನು ನೋಡುತ್ತಾ ಹಿಂದಿರುಗುವಷ್ಟರಲ್ಲಿ ಹಿಂದಿನಿಂದ ಸೌರಭ್ ಬಂದು ಅಕ್ಷತಾಳ ಸೊಂಟದ ಸುತ್ತ ಕೈ ಹಾಕಿ ಅಪ್ಪಿಕೊಂಡನು. ಏ ಹುಡುಗಿ, ನೀನು ಮಾತ್ರ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಸಾಕೆ, ನನ್ನ ಚಳಿ ಹೇಗೆ ಕಡಿಮೆಯಾಗಬೇಕು ಎನ್ನುತ್ತಾ ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಒತ್ತಿದನು. ಸೌರಭ್, ನಿಮಗೆ ಕಾಫಿ ಬೇಕಾ, ಇರಿ ಎನ್ನುತ್ತಾ ಹಿಂದಿರುಗಲು ಹೋದಾಗ, ಅಂದರೆ ಬೇಡಿಕೊಂಡ್ರೆ ಮಾತ್ರ ಕಾಫಿ ಕೊಡೋದಾ ನೀನು? ಈ ಲೆಕ್ಕದಲ್ಲಿ ನನ್ನನ್ನು ಕಟ್ಟಿಕೊಂಡ ಗಂಡನ ಗತಿ ಏನಾಗಬೇಕು ಎಂದನು ಸೌರಭ್. ಅಲ್ಲಿವರೆಗೆ ಸೌರಭ್ನ ಸ್ಪರ್ಶವನ್ನು ಅನುಭವಿಸ್ತಾ ಇದ್ದ ಅಕ್ಷತಾ ಅವನು ಹಾಗೆಂದಾಗ ಕೋಪದಿಂದ ಹಿಂದಿರುಗಿ ಮೂಗಿನ ಒಳ್ಳೆಗಳನ್ನು ಅರಳಿಸುತ್ತಾ, ನನ್ನ ಗಂಡನಿಗೆ ಹೀಗೆ ಬಂದು ಕೇಳುವ ಕರ್ಮ ಏನು ಬರೋದಿಲ್ಲ, ಅವರು ಕೇಳುವ ಮೊದಲೇ ಎಲ್ಲವನ್ನ ಮಾಡಿಕೊಡ್ತೇನೆ ಎಂದಳು ಖಡಾಖಂಡಿತವಾಗಿ ಅಕ್ಷತಾ.
ಸೌರಭ್ ಕೋಪದಿಂದ ಕಣ್ಣು ಕೆಂಪಗೆ ಮಾಡಿಕೊಂಡು ಅವಳ ಗಂಟಲು ಹಿಡಿದು, ಏನೇ ನನ್ನ ಮುಂದೆಯೇ ಧ್ವನಿ ಏರಿಸ್ತಾ ಇದ್ದೀಯಾ? ಅದು ನನಗಲ್ಲದೆ ನಿನಗೆ ಯಾವನೋ ದರಿದ್ರ ಗಂಡನಿಗೆ ಎಲ್ಲವನ್ನ ಮುಂದಾಗಿ ಮಾಡಿಕೊಡ್ತೀಯಾ ಎಂದನು. ಇಲ್ಲಿ ಅವನ ಉದ್ದೇಶ ಏನೆಂದು ನಿಮಗೆ ಅರ್ಥ ಆಗ್ತಾ ಇದೆಯಾ? ಅವನ ಹಿಡಿತಕ್ಕೆ ಅವಳ ಕಣ್ಗಳು ತಿರುಗ್ತಾ ಇದ್ದಾಗ ಇನ್ನೂ ಸತ್ತೇ ಹೋಗ್ತಾಳೆಂದು ಬೇಸರದಿಂದ ಬಿಟ್ಟು ಬಿಟ್ಟ. ನಿಶಕ್ತಿಯಿಂದ ಕೆಳಗಡೆ ಬೀಳ್ತಾ ಇದ್ದ ಅಕ್ಷತಾಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡ ಸೌರಭ್, ಇನ್ನೊಮ್ಮೆ ನನ್ನ ಮುಂದೆ ಬೇರೆ ಯಾವ ದರಿದ್ರದವನ ಬಗ್ಗೆಯಾದರೂ ನಿನ್ನ ಧ್ವನಿ ಏರಿತೋ ಈ ಸಲದಂತೆ ಕೊನೆ ಕ್ಷಣದಲ್ಲಿ ಬಿಡೋದಿಲ್ಲ, ನೇರವಾಗಿ ಮೇಲಕ್ಕೆ ಪಾರ್ಸೆಲ್ ಮಾಡಿಬಿಡ್ತೇನೆ, ಅರ್ಥವಾಯಿತೇ ಎಂದು ಕಷ್ಟದಿಂದ ಉಸಿರಾಡ್ತಾ ಇದ್ದ ಅಕ್ಷತಾಳ ಸ್ಥಿತಿಯನ್ನು ನೋಡಿ ಇಬ್ಬರ ತುಟಿಗಳನ್ನು ಒಂದುಗೂಡಿಸಿ ತನ್ನ ಉಸಿರನ್ನು ಅವಳಿಗೆ ನೀಡಿದನು ಸೌರಭ್. ಆ ಮುತ್ತಿನಲ್ಲಿ ತನ್ನ ಕೋಪವನ್ನೆಲ್ಲ ತೋರಿಸುತ್ತಾ ತುಂಬ ಒರಟಾಗಿ ವರ್ತಿಸ್ತಾ ಇದ್ದನು ಸೌರಭ್. ಕಷ್ಟದಿಂದ ತೆಗೆದುಕೊಳ್ತಾ ಇದ್ದ ಉಸಿರು ಸೌರಭ್ನ ಆಕ್ರಮಣಕ್ಕೆ ಸರಿಗಟ್ಟಂತಾಗಿ ಅವನ ಶರ್ಟನ್ನು ಮುಷ್ಟಿಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡ್ಳು ಅಕ್ಷತಾ. 15 ನಿಮಿಷಗಳ ಆಧಾರ ಯುದ್ಧದಲ್ಲಿ ಎಂದಿನಂತೆ ವಿಜಯಿಯಾಗಿ ಯಶಸ್ವಿಯಾಗಿ ಅಕ್ಷತಾಳ ಬೆಚ್ಚಗಿನ ರಕ್ತವನ್ನು ಕುಡಿದು ತನ್ನ ಮೈಯ ಚಳಿಯನ್ನು ನೀಗಿಸಿಕೊಂಡನು. ಅವಳ ತುಟಿಗಳನ್ನು ಬಿಟ್ಟನು ಸೌರಭ್. ಸೌರಭ್ ಬಿಟ್ಟ ನಂತರವೂ ಬಾಡಿದ ದಂಟಿನ ಸೊಪ್ಪಿನ ಹಾಗೆ ಕುಸಿದು ಬೀಳ್ತಾ ಇದ್ದ ಅಕ್ಷತಾಳನ್ನು ಎಳೆದುಕೊಂಡು ಹೋಗಿ ಹಾಸಿಗೆ ಮೇಲೆ ಎಸೆದು ಮತ್ತೊಂದು ಕಾಫಿ ಕಪ್ಪನ್ನು ಅವಳ ಕೈಯಲ್ಲಿ ಇಡುತ್ತಾ, ಇದನ್ನು ಕುಡಿದು ಸಾಯಿ, ಇಲ್ದಿದ್ರೆ ಈಗಲೇ ಸತ್ತು ಹೋಗುವ ಹಾಗೆ ಇದ್ದೀಯ ಎಂದು ಕೋಪದಿಂದ ಹೇಳಿ ತಿಂಡಿಯನ್ನು ರೂಮಿಗೆ ಆರ್ಡರ್ ಮಾಡಿ ಫ್ರೆಶ್ ಆಗಲು ಹೋದನು ಸೌರಭ್. ಸೌರಭ್ ಫ್ರೆಶ್ ಆಗಿ ಬರೋ ಅಷ್ಟರಲ್ಲಿ ಕಾಫಿ ಕುಡಿದು ಉರಿತಾ ಇದ್ದ ತುಟಿಗಳನ್ನು ಕೈಯಿಂದ ಮುಟ್ಕೊಳ್ತಾ ಅಲ್ಲೇ ಕುಳಿತಿದ್ಲು ಅಕ್ಷತಾ. ಟವಲ್ನ ಸುತ್ತಕೊಂಡು ಬಂದ ಸೌರಭ್ ವೇಗವಾಗಿ ಅಕ್ಷತಾಳ ಮುಂದೆ ಬಂದು ಅವಳನ್ನು ಹಾಸಿಗೆಯಿಂದ ಎಬ್ಬಿಸಿ ನಿಲ್ಲಿಸಿ ಆ ಜಾಗದಲ್ಲಿ ತಾನು ಕೂಡ ಕುಳಿತುಕೊಂಡು ಕೈಯಲ್ಲಿದ್ದ ಟವಲನ್ನು ಅವಳ ಕೈಗೆ ಕೊಟ್ಟನು. ಏನು ಮಾಡಬೇಕು ಎಂದು ತಿಳಿದಿದ್ರಿಂದ ಸುಮ್ಮನೆ ತಾನು ಮಾಡಬೇಕಾದ ಕೆಲಸವನ್ನು ಮಾಡ್ತಾ ಇದ್ದಾಗ ಸೌರಭ್ ಅವಳ ತೆಳುವಾದ ಹೊಟ್ಟೆಯ ಮೇಲೆ ಮೂಗಿನಿಂದ ಉಜ್ಜುತ್ತಾ, ಯಾಕೆ ಸುಮ್ಮನೆ ಅಡ್ಡಾದಿಡ್ಡಿ ಮಾತಾಡಿ ನನಗೆ ಕೋಪ ಬರಿಸ್ತೀಯಾ ಎಂದನು. ಇದೇ ನೋಡು ನನಗೆ ಉರಿಯೋದು, ನಾನು ಕೇಳಿದ್ದಕ್ಕೆ ಉತ್ತರ ಕೊಡದಿದ್ರೆ ನನಗೆ ತಲೆ ಕೆಡುತ್ತದೆ, ಮತ್ತೆ ಏನಾದರೂ ಅಂದರೆ ನಿನ್ನ ಅಭಿಮಾನ ಸಂಘಗಳು ಬಂದ್ಬಿಡ್ತವೆ, ಇದೆಲ್ಲ ಬೇಕಾ? ನಾನು ಕೇಳಿದ್ದಕ್ಕೆ ಉತ್ತರ ಹೇಳಿ ಸಾಯಬಹುದು ಅಲ್ವಾ?
ಅದಕ್ಕಿಂತ ಹೆಚ್ಚು ತಾಳ್ಮೆ ಪಾತಾಳದಲ್ಲಿ ಹುಡುಕಿದರೂ ಸಿಗದ ಆ ಆ್ಯಂಗರ್ ಹಿಟ್ಲರ್ಗೆ ಕೋಪದ ಕಟ್ಟೆ ಒಡೆದಿತ್ತು. ಅದರ ಪರಿಣಾಮವಾಗಿ ಮತ್ತೊಮ್ಮೆ ಅವಳ ಅರ್ಧಚಂದ್ರಾಕೃತಿಯ ಕತ್ತಿನ ಮೇಲೆ ಹಲ್ಲಿನ ಗುರುತನ್ನು ಮೂಡಿಸಿತು. ಆ ಎಂದು ಕಿರ್ಚುತ್ತಾ ಸೌರಭ್ನ ಕೂದಲನ್ನು ಅವಳ ಮುಷ್ಟಿಯಲ್ಲಿ ಬಂಧಿಸಿದಾಗ, ಈ ಬಾಯಿ ನಾನು ಹೀಗೆ ಪ್ರತಿಕ್ರಿಯಿಸುವ ಮೊದಲೇ ತೆರೆಬಹುದಿತ್ತು ಅಲ್ವೇ? ಹ್ಞೂ, ಒಳ್ಳೆಯ ಮಾತಿನಲ್ಲಿ ಹೇಳಿದರೆ ಯಾರೂ ಕೇಳೋದಿಲ್ಲ. ಈಗೇನು ನೀನು ನಿನ್ನ ಗಂಡನಿಗೆ ಕಾಫಿ ಟೀ ಏನು ಬೇಕಾದರೂ ಅವನು ಕೇಳುವ ಮೊದಲೇ ಎದುರು ಹೋಗಿ ಕೊಡ್ತೀಯ ಅಷ್ಟೇ ತಾನೇ ಎಂದನು ಸೌರಭ್. ಅಕ್ಷತಾ ಮತ್ತೆ ಏನು ಹೇಳಿದರೆ ಮತ್ತೆ ಇನ್ನೇನಂತಾನೋ ಎಂದು ಹ್ಞೂ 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 ಎರಡನ್ನೂ ಹೇಳಿ ಅಡ್ಡಾದಿಡ್ಡಿಯಾಗಿ ತಲೆಯಾಡಿಸಿದ್ಲು. ಸೌರಭ್ ಅವಳ ತಲೆಯನ್ನು ಹಿಡಿದು ನಿಲ್ಲಿಸುತ್ತಾ, ಓ ಅಷ್ಟು ಅಲ್ಲಾಡಿಸ್ಬೇಡ, ಕುತ್ತಿಗೆ ಮುರಿದು ಹೋಗುತ್ತದೆ ಎಂದು ಹೇಳಿದ್ನಲ್ವೇ? ಸರಿ, ಹಾಗಾದರೆ ನನಗೂ ಹಾಗೆಯೇ ಕೊಡು, ನಾನು ಕೇಳುವ ಮೊದಲೇ ಎಲ್ಲವನ್ನು ನನಗೆ ಕೊಡು ಎಂದನು ಸೌರಭ್. ಅಕ್ಷತಾ ಗೊಂದಲದಿಂದ ನೋಡ್ತಾ ಇದ್ದಾಗ, ಏನೇ ಆ ನೋಟ, ನೀನೇ ತಾನೇ ಹೇಳಿದ್ದು ನಿನ್ನ ಗಂಡನಿಗೆ ಎಲ್ಲವನ್ನ ಕೊಡ್ತೇನೆ ಎಂದು, ಈಗ ನಿನ್ನ ಗಂಡ ನಾನೇ ತಾನೇ, ಹಾಗಾದರೆ ನನಗೆ ಕೊಡು ಎಂದನು. ಸೌರಭ್ನ ಕುತಂತ್ರದ ಬುದ್ಧಿವಂತಿಕೆ ಮನಸ್ಸಿನಲ್ಲೇ ನಗುತ್ತಾ ಮುಖ ತಿರುಗಿಸಲು ಹೋದ ಅಕ್ಷತಾಳನ್ನು ಹಿಡಿದು ಉರಿತಾ ಇದ್ದ ತುಟಿಗಳನ್ನು ಮುತ್ತಿನಿಂದ ಉರಿಯನ್ನು ಶಮನಗೊಳಿಸಿದನು ಸೌರಭ್. 10 ನಿಮಿಷಗಳ ನಂತರ ಆರ್ಡರ್ ಮಾಡಿದ ತಿಂಡಿ ಬಂದಾಗ ಅಕ್ಷತಾಳನ್ನು ಬಿಟ್ಟು ಬಾಗಿಲು ತೆರೆದು ತಿಂಡಿ ತೆಗೆದುಕೊಂಡು ಅವನನ್ನು ಕಳುಹಿಸಿದನು. ಅದೆಲ್ಲವನ್ನ ಅಕ್ಷತಾಳ ಕೈಗೆ ಕೊಟ್ಟು ತನ್ನ ಬಳಿ ಇದ್ದ ಕೂಲಿಂಗ್ ಜೆಲ್ಲನ್ನು ಕೂಡ ಅವಳ ಕೈಗೆ ಕೊಟ್ಟು ಟ್ಯಾಪ್ ತೆಗೆದು ಅವಳ ಕೈಗೆ ಇಟ್ಟು, ಇದನ್ನು ತುಟಿಗಳಿಗೆ ಹಚ್ಕೋ ಎಂದು ಹೇಳಿ ತಾನು ಡ್ರೆಸ್ ಮಾಡಿಕೊಳ್ಳಲು ಹೋದನು. ಅವನು ಡ್ರೆಸ್ ಹಾಕ್ಕೊಂಡು ಸಿದ್ಧವಾಗಿ ಬರೋಷ್ಟರಲ್ಲಿ ಅಕ್ಷತಾ ತಿಂಡಿಯನ್ನೆಲ್ಲ ಪ್ಲೇಟ್ಗಳಲ್ಲಿ ಸಿದ್ಧವಾಗಿ ಬಡಿಸಿ ಇಟ್ಟಿದ್ಲು. ಬ್ರೇಕ್ಫಾಸ್ಟ್ ಮಾಡಿ ಅಕ್ಷತಾಳನ್ನು ಕರ್ಕೊಂಡು ಹೊರಗಡೆ ಹೋದನು ಸೌರಭ್. ಫೋಟೋದಲ್ಲಿನ ಅಕ್ಷತಾಳನ್ನು ನೋಡುತ್ತಾ ತೃಪ್ತಿಯಾಗದೆ ಮತ್ತೆ ನೋಡಬೇಕು ಅಂತ ಅಂದ್ಕೊಂಡು ಬಾಲ್ಕನಿಗೆ ಬಂದ ಆ ಯುವಕನಿಗೆ ಅಲ್ಲಿ ಅಕ್ಷತಾ ಕಾಣಿಸದೇ ಇದ್ದಾಗ ಒಂದು ಕ್ಷಣ ಅಸಹನೆಯಿಂದ ಕೋಣೆಯೊಳಗಡೆ ಹಿಂತಿರುಗಿದನು. ಆದರೆ ಅಕ್ಷತಾಳ ಬಗ್ಗೆನೇ ಯೋಚಿಸ್ತಾ, ಯಾರವಳು, ಇಲ್ಲಿಗೆ ಯಾಕೆ ಬಂದಿರಬಹುದು, ಮದುವೆ ಏನಾದರೂ ಆಗಿದೆಯಾ, ಹನಿಮೂನ್ಗೆ ಬಂದಿದ್ದಾಳೆಯೇ ಎಂದು ಯೋಚಿಸ್ತಾ ಇದ್ದಾಗ ಆಗ ತಾನೇ ಮೊಳಕೆಯೊಡೆಯುತ್ತಿದ್ದ ಆಸೆಗಳ ಮೇಲೆ ಚಂಡಮಾರುತ ಬಡಿದಂತೆ ಅನ್ನಿಸ್ತು. ಮತ್ತೆ ಆ ಯೋಚನೆ ಅವನಿಗೆ ಕಷ್ಟವೆನಿಸಿದಾಗ ಫೋಟೋವನ್ನು ಝೂಮ್ ಮಾಡಿ ನೋಡಿದ. ಕುತ್ತಿಗೆಯಲ್ಲಿ ತುಂಬ ತೆಳುವಾದ ಚೈನ್ ಇತ್ತು. ಅದು ತಾಳಿ ಚೈನಂತೆ ಕಾಣಿಸ್ಲಿಲ್ಲ, ಯಾವುದೋ ಸ್ಟೈಲ್ಗೆ ಹಾಕೊಂಡಂತೆ ಇತ್ತು ಆ ಚೈನ್. ಅದನ್ನು ನೋಡಿದ ತಕ್ಷಣ ನಿರಾಳನಾಗಿ thank you god.
ಆ ಸುಂದರಿಗೆ ಇನ್ನೂ ಮದುವೆಯಾಗಿಲ್ಲ, ಹಾಗಾದರೆ ಇಲ್ಲಿಗೆ ಯಾಕೆ ಬಂದಿದ್ದಾಳೆ, ಯಾರ ಜೊತೆ ಬಂದಿದ್ದಾಳೆ ಎಂದು ತಕ್ಷಣವೇ ತಿಳಿದುಕೊಳ್ಳುವ ಕುತೂಹಲದಿಂದ ಆತರ ಆತರವಾಗಿ ಫ್ರೆಶ್ ಆಗಿ ರಿಸೆಪ್ಷನ್ಗೆ ಹೋದ ಆ ಹುಡುಗ. ಈ ಕತೆ ಮುಂದುವರಿಯೋದು. ಆದರೂ ಕೂಡ ಮುಂದಿನ ಎಪಿಸೋಡ್ನ ಸಣ್ಣ ಝಲಕನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ರಿಸೆಪ್ಷನ್ನಲ್ಲಿ ಆ ರೂಮ್ ನಂಬರ್ನ ಹೇಳಿ ಅಕ್ಷತಾಳ ಬಗ್ಗೆ ವಿಚಾರಿಸ್ತಾ ಇದ್ದಾಗ ಎದುರಿನಿಂದ ಅಕ್ಷತಾ ಮತ್ತು ಸೌರಭ್ ಅಕ್ಕಪಕ್ಕದಲ್ಲಿ ನಡ್ಕೊಂಡು ಬರೋದನ್ನು ನೋಡಿ ಆ ಹುಡುಗನ ಮುಷ್ಟಿ ಕೋಪದಿಂದ ಬಿಗೀತು. ಈ ಕತೆ ತುಂಬಾ ಚೆನ್ನಾಗಿದೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.